Share market in Kannada ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ಎಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಇವತ್ತು Nifty fifty ನಲ್ಲಿ ಏನಾಯಿತು, ಬಿ ಎಸ್ ಸಿ ಸೆನ್ಸೆಕ್ಸ್ನಲ್ಲಿ ಏನಾಯಿತು, ನಮ್ಮ ಶೇರ್ ಮಾರ್ಕೆಟ್ನಲ್ಲಿ ಒಂದು ದಾಖಲೆ ಪ್ರಮಾಣದ ಏರಿಕೆ ಆಗಿದೆ, ಅದನ್ನು ನೋಡೋಣ. ಅದೇ ರೀತಿ ವಿಪ್ರೊ CEO ರಾಜೀನಾಮೆ ಕೊಟ್ಟಿದ್ದಾರೆ, ಅದರಿಂದ ಇವತ್ತು ವಿಪ್ರೋ ಷೇರುಗಳಲ್ಲಿ ಇಳಿಕೆ ಆಗಿದೆ. ಅದೇ ರೀತಿ ಇನ್ನೊಂದು ಅಂತ ಹೇಳಿದ್ರೆ ಹುಂಡೈ ಮತ್ತು ಕಿಯಾ ಹಾಗೂ Exide, ಇದು ಮೂರು ಕಂಪ್ನಿಗಳ ಮಧ್ಯೆ ಒಂದು ಒಪ್ಪಂದ ಆಗಿದೆ, memorandum of understanding M O U ಅಂತ ಏನು ಹೇಳ್ತೀವಿ, ಬ್ಯಾಟ್ರಿ ರಿಲೇಟೆಡ್ ಮತ್ತು ಎಲೆಕ್ಟ್ರಿಕ್ ವೆಹಿಕಲ್ ರಿಲೇಟೆಡ್. ಅದರಿಂದ ಇವತ್ತು ಒಂದೇ ದಿವಸದಲ್ಲಿ ಸಾಕಷ್ಟು ಹೆಚ್ಚು ಕಡಿಮೆ ಒಂದು ಹತ್ತು ಪರ್ಸೆಂಟ್ಗಿಂತ ಜಾಸ್ತಿ Exide ಶೇರ್ಸ್ಗಳೇರಿದೆ. ಅದನ್ನೆಲ್ಲ ನೋಡ್ಕೊಂಬರೋಣ ಬನ್ನಿ. ಇವತ್ತು ಮುಂದೋಗೋಣ ಬನ್ನಿ. ಇವತ್ತು Nifty fifty ಕ್ಲೋಸ್ ಆಗಬೇಕಾದ್ರೆ ಸುಮಾರು ಇಪ್ಪತ್ತೆರಡು ಸಾವಿರದ ಆರುನೂರ ಅರವತ್ತಾರು ಪಾಯಿಂಟ್ ಮೂರು ಸೊನ್ನೆಗೆ ಕ್ಲೋಸ್ ಆಗಿದೆ. ಹೆಚ್ಚು ಕಡಿಮೆ ನೋಡೋದಾದರೆ ಇದು ನೂರ ಐವತ್ತೆರಡು ಪಾಯಿಂಟ್ಸ್ ಅಷ್ಟು ಇವತ್ತು ಏರಿಕೆ ಆಗಿದೆ. ಇದು ಒಂದು ಹೊಸ ದಾಖಲೆ ಅಂತ ನಮ್ಮ ಶೇರ್ ಮಾರ್ಕೆಟ್ ಬಗ್ಗೆ ಹೇಳ್ಬೋದು. ಅದೇ ರೀತಿ ಬಿ ಎಸ್ ಸಿ ಸೆನ್ಸೆಕ್ಸ್ಕಲ್ಲೂ ಕೂಡ ಅಷ್ಟೇ, ಇವತ್ತು ಕ್ಲೋಸ್ ಆಗಬೇಕಾದ್ರೆ ಸುಮಾರು ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತೆರಡು ಪಾಯಿಂಟ್ ಐದು ಸೊನ್ನೆ ಕ್ಲೋಸ್ ಆಗಿದೆ. ಹೆಚ್ಚು ಕಡಿಮೆ ನಾನ್ನೂರ ತೊಂಬತ್ನಾಲ್ಕು ಪಾಯಿಂಟ್ಸ್ ಅಷ್ಟು ಏರಿಕೆ ಆಗಿದೆ. ಹಾಗೆ ಟ್ರೆಂಡಿಂಗ್ ಶೇರ್ಸ್ಗಳು ಅಂತ ಹೇಳಿದ್ರೆ ಸುಜ್ಲಾನ್ ಎನರ್ಜಿ, ಇದರಲ್ಲಿ ಪ್ರತಿಯೊಂದು ಶೇರಲ್ಲಿ ಸುಮಾರು ಒಂದು ರೂಪಾಯಿ ಹದಿನೈದು ಪೈಸೆ ಅಷ್ಟು ಇಳಿಕೆ ಆಗಿದೆ. ಹಾಗೆ I R F ಸಿನಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ ಒಂದು ಮೂವತ್ತೈದು ಪೈಸೆ ಅಷ್ಟು ಇಳಿಕೆ ಆಗಿದೆ. ಹಾಗೆ ರಿಲಯನ್ಸ್ ಪವರ್ ನೋಡೋದಾದರೆ ಪ್ರತಿಯೊಂದು ಶೇರಲ್ಲಿ ಸುಮಾರು ಐದು ಪರ್ಸೆಂಟ್ ಅಷ್ಟು ಇವತ್ತು ಇಳಿಕೆ ಆಗಿದೆ ಹೆಚ್ಚು ಕಡಿಮೆ. ಹಾಗೆ ಟ್ರೆಂಡಿಂಗ್ ಶೇರ್ ಅಂತ ಹೇಳಿದ್ರೆ ಟಾಟಾ ಸ್ಟೀಲ್, ಇದರಲ್ಲೂ ಕೂಡ ಸುಮಾರು ಪ್ರತಿಯೊಂದು ಶೇರಲ್ಲಿ ಒಂದು ರೂಪಾಯಿ ಎಂಬತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ ಇವತ್ತು ಇಳಿಕೆ ಆಗಿದೆ, ಒಂದು ಹತ್ತತ್ರ ಒಂದು ಮೂರು ರೂಪಾಯಿ ಅಷ್ಟು ಇಳಿಕೆ ಆಗಿದೆ. ಹಾಗೆ ಇಂಡಿಯನ್ ರಿನ್ಯೂಬಲ್ ಎನರ್ಜಿನಲ್ಲಿ ಸುಮಾರು ಒಂದು ಪಾಯಿಂಟ್ ಎರಡು ಪರ್ಸೆಂಟ್ ಅಷ್ಟು ಇಳಿಕೆ ಆಗಿದೆ. ಹಾಗೆ ನಾವು Nifty fifty ನಲ್ಲಿ ಯಾವೆಲ್ಲ ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ ಅಂದರೆ ಸಾಕಷ್ಟು ಕಂಪ್ನಿಗಳಲ್ಲಿ ಏರಿಕೆ ಆಗಿದೆ. ಆಟೋಮೊಬೈಲ್ ಕಂಪ್ನಿಗಳ ಮುಂಚೂಣಿನಲ್ಲಿದೆ. ನೋಡೋದಾದರೆ ಐಚರ್ ಮೋಟಾರ್ಸ್ ಪ್ರತಿಯೊಂದು ಶೇರಲ್ಲಿ ಸುಮಾರು ನೂರ ಎಪ್ಪತ್ನಾಲ್ಕು ರೂಪಾಯಿ ಐವತ್ತು ಪೈಸಾ. ಮಾರುತಿ ಸುಜುಕಿ ಇಂಡಿಯಾ ನೋಡೋದಾದರೆ ನಾನ್ನೂರ ನಲವತ್ತ್ಮೂರು ರೂಪಾಯಿ ಐವತ್ತು ಪೈಸಾ ಒಂದೇ ದಿವಸಕ್ಕೆ ಏರಿಕೆ ಆಗಿದೆ. ಹೆಚ್ಚು ಕಡಿಮೆ ಹತ್ತತ್ರ ಒಂದು ಹದಿಮೂರು ಸಾವಿರದ ಹತ್ರ ಹೋಗ್ತಾ ಇದೆ ಮಾರುತಿ ಸುಜುಕಿ ಇಂಡಿಯಾ ಶೇರ್ಸ್. ಇವಾಗಿರೋದು ಹನ್ನೆರಡು ಸಾವಿರದ ಎಂಟುನೂರ ಅರವತ್ತೈದು. ಹಾಗೆ ಮಹೀಂದ್ರ ಆ್ಯಂಡ್ ಮಹೀಂದ್ರ ಇದರಲ್ಲೂ ಅಷ್ಟೇ ಸೇಲ್ಸ್ ಚೆನ್ನಾಗಿ ಆಗ್ತಾ ಇದೆ. ಪ್ರತಿಯೊಂದು ಶೇರಲ್ಲಿ ಸುಮಾರು ಅರವತ್ನಾಲ್ಕು ರೂಪಾಯಿ ಎಂಬತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ. ಎನ್ ಟಿ ಪಿ ಸಿನಲ್ಲಿ ಸುಮಾರು ಹತ್ತತ್ರ ಒಂಬತ್ತು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ, ಒಂಬತ್ತು ರೂಪಾಯಿ ಅಷ್ಟು ಏರಿಕೆ ಆಗಿದೆ ಹೆಚ್ಚು ಕಡಿಮೆ ಪ್ರತಿಯೊಂದು ಶೇರಲ್ಲಿ. ಎಸ್ ಬಿ ಐ ಲೈಫ್ ಇನ್ಶೂರೆನ್ಸಲ್ಲಿ ನೋಡೋದಾದರೆ ಸುಮಾರು ಮೂವತ್ತ್ಮೂರು ರೂಪಾಯಿ ಐವತ್ತು ಪೈಸೆ ಅಷ್ಟು ಏರಿಕೆ ಆಗಿದೆ ಪ್ರತಿಯೊಂದು ಶೇರಲ್ಲಿ. ಜಿ ಎಸ್ ಡಬ್ಲ್ಯೂ ಸ್ಟೀಲ್ನಲ್ಲಿ ಸುಮಾರು ಹತ್ತೊಂಬತ್ತು ರೂಪಾಯಿ ಮೂವತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಶ್ರೀರಾಮ್ ಫಿನಾನ್ಸ್ ಲಿಮಿಟೆಡ್ನಲ್ಲಿ ಸುಮಾರು ಪ್ರತಿಯೊಂದು ಶೇರಲ್ಲಿ ಒಂದು ಐವತ್ತು ರೂಪಾಯಿ ಮೂವತ್ತೈದು ಪೈಸೆ ಅಷ್ಟು ಏರಿಕೆ ಆಗಿದೆ. ಹಾಗೆ Tata consumer product, Grasim industries, Reliance industries, L N T, Axis bank, Hero MotoCorp, Divi's ಲ್ಯಾಬೊರೇಟರೀಸ್ನಲ್ಲಿ ಇವತ್ತು ಏರಿಕೆಯಾಗಿದೆ. ಹಾಗೆ ಇನ್ನೊಂದು ಹೇಳೋದಾದರೆ ವಿಪ್ರೋ ಶೇರ್ಸ್ನಲ್ಲಿ ಇವತ್ತು ಒಂದು ಪರ್ಸೆಂಟ್ ಬಿದ್ದಿದೆ. ವಿಪ್ರೋ ಅಂತ ಒಂದು ದೊಡ್ಡ ಕಂಪ್ನಿಗೆ ಒಂದು ಪರ್ಸೆಂಟ್ ಬೀಳೋದು ಅಂತ ಹೇಳಿದ್ರೆ ಒಂದು ದೊಡ್ಡ ವಿಷಯನೇ. ಇದರ C E O Thierry Delaporte Thierry Delaporte ಅವರು ಇವತ್ತು ರಾಜೀನಾಮೆ ಕೊಟ್ಟಿದ್ದಾರೆ. ಇದು ಕಂಪ್ನಿನೂ ಅನೌನ್ಸ್ ಮಾಡಿದೆ, ಇದು ಕನ್ಫರ್ಮ್ ಮಾಡಿದೆ. ಹಾಗಾಗಿ ಇದರ ಶೇರ್ಸ್ನಲ್ಲಿ ಇಳಿಕೆಯಾಗಿದೆ. ಇತ್ತೀಚೆಗೆ ಇವರ ಟಾಪ್ ಅಫಿಷಿಯಲ್ಸ್ ಏನಿದ್ದಾರೆ ಅವರು ರಾಜೀನಾಮೆ ಜಾಸ್ತಿ ಕೊಡ್ತಾ ಇದ್ದಾರೆ.
ರಾಜೀನಾಮೆ ಕೊಟ್ಟೋದ್ರು. ಡಿಸೆಂಬರ್ನಲ್ಲೂ ಹೆಚ್ಚು ಕಡಿಮೆ ಒಂದು ಇದೇ ರೀತಿ ನಡೆದಿತ್ತು. ಇವಾಗ ನೋಡೋದಾದರೆ ಇದರಲ್ಲಿ ಒಂದು ಪರ್ಸೆಂಟ್ ಅಷ್ಟು ಇಳಿಕೆ ಆಗಿದೆ. ಹಾಗೆ ವೋಲ್ಟಾಸ್ ಅನ್ನೋ ಒಂದು ಕಂಪ್ನಿನಲ್ಲಿ ಸಾಕಷ್ಟು ಷೇರಿನ ವ್ಯಾಲ್ಯೂ ಏರಿದೆ. ಹೆಚ್ಚು ಕಡಿಮೆ ಒಂದು ತಿಂಗಳಲ್ಲಿ ನೋಡೋದಾದರೆ ಒಂದು ಸಾವಿರದ ಎಪ್ಪತ್ತ್ಮೂರು ರೂಪಾಯಿ ಅರವತ್ತೈದು ಪೈಸೆ ಇತ್ತು. ಈಗ ನೋಡೋದಾದರೆ ಹೆಚ್ಚು ಕಡಿಮೆ ಇವಾಗ ಒಂದು ಸಾವಿರದ ಮುನ್ನೂರ ಒಂಬತ್ತು ರೂಪಾಯಿ ಎಂಬತ್ತು ಪೈಸೆಗೆ ಹೋಗಿದೆ. ಇದು ಒಂದು ಇಪ್ಪತ್ತೆರಡು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಒಂದೇ ತಿಂಗಳಲ್ಲಿ ಇಪ್ಪತ್ತೆರಡು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿದೆ. ಹೆಚ್ಚು ಕಡಿಮೆ ಎರಡು ಮಿಲಿಯನ್ ಯೂನಿಟ್ಸ್ ಅಂದರೆ ಇಪ್ಪತ್ತು ಲಕ್ಷ ಎ ಸಿಗಳ ಸೇಲ್ ಮಾಡಿದಾರಂತೆ ಇವರು ಹಣಕಾಸು ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಹಾಗಾಗಿ ಇವರ ಶೇರ್ನಲ್ಲಿ ಒಂದು ಒಳ್ಳೆ ಡಿಮ್ಯಾಂಡ್ ಬಂದಿದೆ, ರಿಟರ್ನ್ಸು ಚೆನ್ನಾಗಿ ಕೊಟ್ಟಿದೆ. ಇನ್ನೊಂದು ಶೇರಲ್ಲಿ ಏರಿಕೆ ಅಂತ ಹೇಳಿದ್ರೆ Exide ಬ್ಯಾಟ್ರೀಸ್ ಕೇಳೇ ಕೇಳಿರ್ತಾರೆ, ಇದರಲ್ಲೂ ಏರಿಕೆ ಆಗಿದೆ. ಹುಂಡೈ ಕಂಪ್ನಿ, ಕಿಯಾ ಮತ್ತು Exide ಮೂರು ಜನದ ಮಧ್ಯದಲ್ಲಿ ಒಂದು ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಬಂದಿದೆ. ಯಾವುದಕ್ಕೆ ಅಂತ ಹೇಳಿದ್ರೆ Indian battery manufacturing company Exide Energy ಇವರು ಎಲೆಕ್ಟ್ರಿಕ್ ವೆಹಿಕಲ್ ಎಕ್ಸ್ಪ್ಯಾನ್ಷನ್ಸ್ ಮಾಡಬೇಕು ಅಂತ ಇದ್ರ ಜೊತೆ ಒಂದು ಒಪ್ಪಂದ ಮಾಡಿದ್ದಾರೆ. ಹಾಗಾಗಿ ಇದರ ಶೇರಿನಲ್ಲಿ Exide ಅನ್ನೋ ಶೇರಿನಲ್ಲಿ ಸುಮಾರು ಹೆಚ್ಚು ಕಡಿಮೆ ಇವತ್ತು ಒಂದೇ ದಿವಸದಲ್ಲಿ ಒಂದು ಹದಿನಾರು ಪಾಯಿಂಟ್ ಏಳು ಎಂಟು ಪರ್ಸೆಂಟ್ ಅಷ್ಟು ಏರಿಕೆ ಆಗಿದೆ. ಅಂದರೆ ಪ್ರತಿಯೊಂದು ಶೇರಲ್ಲಿ ಐವತ್ನಾಲ್ಕು ರೂಪಾಯಿ ಅಷ್ಟು ಏರಿಕೆ ಆಗಿದೆ. ಇದು ಕ್ಲೋಸ್ ಆಗಬೇಕಾದ್ರೆ ಮುನ್ನೂರ ಎಪ್ಪತ್ತೈದು ರೂಪಾಯಿ ಎಂಬತ್ತೈದು ಪೈಸೆಗೆ ಇದು ಕ್ಲೋಸ್ ಆಯಿತು. ಹಾಗೆ ಇನ್ನೊಂದು ಅಂತ ಹೇಳಿದ್ರೆ Bandhan bank C E O Chandrashekhar Ghosh ಇವರು ಇವತ್ತು ಏನಾಗಿದ್ದಾರೆ, ಕಂಪ್ನಿನ ಬಿಟ್ಟಿದ್ದಾರೆ, ಇವರು ಬಿಟ್ಟು ಹೋಗಿದ್ದಾರೆ. ನೋಡೋದಾದರೆ ಇದರಲ್ಲಿ ಹೆಚ್ಚು ಕಡಿಮೆ ಒಂಬತ್ತು ಪರ್ಸೆಂಟ್ ಅಷ್ಟು ಇವತ್ತು ಇಳಿದಿದೆ ಬಂಧನ್ ಬ್ಯಾಂಕ್ ಶೇರ್ಸ್ಗಳಲ್ಲಿ. ಸೊ ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ತುಂಬ ಧನ್ಯವಾದ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಐದನೇ ತಾರೀಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟ್ಮೆಂಟ್ ಹೆಚ್ಚು ಕಡಿಮೆ ಸಾವಿರದ ಆರುನೂರ ಐವತ್ತೊಂಬತ್ತು ಕೋಟಿ ಬಂದಿತ್ತು. ಹಾಗೆ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟ್ಮೆಂಟ್ ಸುಮಾರು ಮೂರು ಸಾವಿರದ ಮುನ್ನೂರ ಎಪ್ಪತ್ತು ಕೋಟಿಯಷ್ಟು ಬಂದಿತ್ತು. ಸೊ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್ ಮಾಡಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ. ತಮಗೆಲ್ಲರಿಗೂ ತುಂಬ ಧನ್ಯವಾದ.